ಒಂದು ಕಡೆ ಈ ದೇಶ ಚಂದ್ರನ ಮೇಲೆ ನೀರನ್ನು ಹುಡುಕ್ತಾ ಇದೆ, ಮಂಗಳ ಗ್ರಹಕ್ಕೆ ಯಾನವನ್ನ ಮಾಡ್ತಾ ಇದೆ, ನಾವು ವಿಶ್ವಗುರು ಆಗುವ ಕನಸನ್ನ ಕಾಣ್ತಾ ಇದ್ದೇವೆ. ಆದ್ರೆ ಇನ್ನೊಂದು ಕಡೆ ಇದೇ ಭಾರತದ ಮಣ್ಣಿನಲ್ಲಿ ಹುಬ್ಬಳ್ಳಿಯ ಇನಾಂ ವೀರಾಪುರ ಎಂಬ ಹಳ್ಳಿಯಲ್ಲಿ ಏಳು ತಿಂಗಳ ಗರ್ಭಿಣಿ ಹೆಣ್ಣು ಮಗಳ ಹೊಟ್ಟೆಯನ್ನ ಸೀಳಲಾಗಿದೆ. ಯಾರು ಅನ್ಯರಲ್ಲ, ಪಾಕಿಸ್ತಾನದ ಭಯೋತ್ಪಾದಕರಲ್ಲ. ಆಕೆಯನ್ನ ಕೊಂದಿದ್ದು ಸ್ವತಃ ಜನ್ಮ ನೀಡಿದ ತಂದೆ. ಗೌರವ ಹತ್ಯೆ, honor killing ಅಂತ ಇಂಗ್ಲಿಷ್ ನಲ್ಲಿ ಹೇಳ್ಬೋದು. ಈ ಪದ ಕೇಳಿದ್ರೆ ನನಗೆ ಅಸಹ್ಯವಾಗುತ್ತೆ. ಇದರಲ್ಲಿ ಎಂತ ಗೌರವ ಇದೆ? ಒಂದು ಹೆಣ್ಣು ತನ್ನ ಹೊಟ್ಟೆಯಲ್ಲಿ ಭವಿಷ್ಯದ ಭಾರತೀಯ ಪ್ರಜೆಯನ್ನ ಒತ್ತುಕೊಂಡು ತಂದೆಯ ಮನೆಗೆ ಬಂದ್ರೆ ಆ ತಂದೆ ಹಿಡಿದಿದ್ದು ಆರತಿಯ ತಟ್ಟೆಯಲ್ಲ, ಬದಲಿಗೆ ಕಬ್ಬಿಣದ ರಾಡ್ಗಳು. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಇವತ್ತು ನಾನು ಎತ್ತುತ್ತಿರುವ ವಿಷಯ ಕೇವಲ ಒಂದು ಕೊಲೆಯಲ್ಲ, ಇದು ಹಿಂದೂ ಸಮಾಜಕ್ಕೆ ಅಂಟಿದ ಕ್ಯಾನ್ಸರ್. ಇದು ಮಾನ್ಯ ಪಾಟೀಲ್ ಎಂಬ ಮಗಳ ಕತೆ ಮಾತ್ರ ಅಲ್ಲ, ಇದು ಜಾತಿ ಎಂಬ ಅಂಧಕಾರದಲ್ಲಿ ಕಳೆದು ಹೋಗುತ್ತಿರುವ ಮನುಷ್ಯತ್ವದ ಕತೆ. ಇವತ್ತಿನ ಎಪಿಸೋಡ್ ಮುಗಿಯೋ ಹೊತ್ತಿಗೆ ನಿಮ್ಮ ರಕ್ತ ಕುದಿಯದಿದ್ರೆ, ನಿಮ್ಮ ಕಣ್ಣಲ್ಲಿ ನೀರು ಬರದಿದ್ರೆ, ಈ ಎರಡರಲ್ಲಿ ಒಂದಾಗದೇ ಇದ್ರೆ ಬಹುಶಃ ನಾವು ನೀವು ಮನುಷ್ಯರೇ ಅಲ್ವೇನೋ ಅನ್ಸುತ್ತೆ. ಬನ್ನಿ ಈ ಘೋರ ಸತ್ಯದ ಆಳಕ್ಕಿಳಿಯೋಣ. ಕತೆ ಶುರುವಾಗಿದ್ದು ಹುಬ್ಬಳ್ಳಿಯ ಆ ಪುಟ್ಟ ಹಳ್ಳಿಯಲ್ಲಿ ಮಾನ್ಯ ಪಾಟೀಲ್ ಎನ್ನುವಂಥ ಒಂದು ಸುಂದರವಾದ ಹೆಣ್ಣುಮಗಳು. ವಯಸ್ಸು ಕೇವಲ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷ ಇರ್ಬೋದು. ಲಿಂಗಾಯತ ಸಮುದಾಯದ ಹೆಣ್ಣುಮಗಳು. ಆಕೆಯ ಕನಸುಗಳು ದೊಡ್ಡದಾಗಿದ್ವು, ಆಕೆಯ ಕಣ್ಣಲ್ಲಿ ಭವಿಷ್ಯವಿತ್ತು. ಅದೇ ಊರಿನ vivekanand doddamani, ದಲಿತ ಸಮುದಾಯದ ಯುವಕ. ನೋಡಿ, ನಮ್ಮ ಸಂವಿಧಾನ ಹೇಳುತ್ತೆ ನಾವೆಲ್ಲ ಒಂದೇ ಎಂದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಆ ಸಂವಿಧಾನದ ಅಡಿಯಲ್ಲಿ ಪ್ರೀತಿಗೆ ಜಾತಿಯ ಹಂಗಿಲ್ಲ. ಇವರಿಬ್ಬರು ಪ್ರೀತಿಸಿದ್ರು, ಆದ್ರೆ ಸಮಾಜ ಸಮಾಜ ಒಪ್ಲಿಲ್ಲ. ಮಾನ್ಯಾಳ ತಂದೆ prakashgouda patil ಊರಿನಲ್ಲಿ ತಲೆ ಎತ್ತಿ ನಡೆಯುವ ದೊಡ್ಡ ಮನುಷ್ಯ. ತನ್ನ ಮಗಳು ದಲಿತನ ಜೊತೆ ಹೋದ್ರೆ ತನ್ನ ಮೀಸೆಗೆ ಮಣ್ಣು ತಗುಲುತ್ತೆ ಎಂದ್ಕೊಂಡ. ಅವರಿಬ್ಬರ ಪ್ರೀತಿ ಮನೆಯವರಿಗೆ ತಿಳಿದಾಗ ರಾದ್ಧಾಂತವಾಯಿತು. ಬೆದರಿಕೆಗಳು ಬಂದವು, ಆದ್ರೆ ಪ್ರೀತಿ ಹೆದರ್ಲಿಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವರಿಬ್ರು ಓಡಿ ಹೋಗಿ ಮದುವೆ ಆಗ್ತಾರೆ. ಒಂದು ಪ್ರಶ್ನೆ ಕೇಳ, ಶ್ರೀರಾಮನ ಶಬರಿಯ ಹೆಂಜಿಲನ್ನ ತಿನ್ಬೋದು ಎನ್ನುವ ಈ ದೇಶದಲ್ಲಿ ಒಬ್ಬ ಲಿಂಗಾಯತ ಹುಡುಗಿ ದಲಿತ ಹುಡುಗನನ್ನ ಮದುವೆಯಾದ್ರೆ ಭೂಮಿ ತಲೆ ಕೆಳಗಾಗುತ್ತಾ? ಅವರು ಊರನ್ನ ಬಿಟ್ಟು ಓಡೋದ್ರು, ಹಾವೇರಿಯಲ್ಲಿ ಸಂಸಾರ ಹೂಡಿದ್ರು, ನೆಮ್ಮದಿಯಿಂದ ಇದ್ರು. ಮಾನ್ಯ ಗರ್ಭಿಣಿಯಾದ್ಲು. ಒಂದು ಪುಟ್ಟ ಜೀವ ಆಕೆಯೊಳಗೆ ಉಸಿರಾಡಲು ಶುರು ಮಾಡಿದ್ರು. ಆಕೆ ತಾಯಿ ಆಗುತ್ತಿದ್ದಳು, ವಿವೇಕಾನಂದ ತಂದೆಯಾಗ್ತಿದ್ದ. ಆದ್ರೆ ವಿಧಿಯಾಟ ಬೇರೆಯೇ ಇತ್ತು, ಅಥವಾ ವಿಧಿಗಿಂತ ಹೆಚ್ಚಾಗಿ ಆಕೆಯ ತಂದೆಯ ದ್ವೇಷ ಕಾಯ್ತಾ ಇತ್ತು. ಡಿಸೆಂಬರ್ ತಿಂಗಳು ಮಾನ್ಯಾಗೆ ಆರೇಳು ತಿಂಗಳು ತುಂಬಿತ್ತು. ಹೆರಿಗೆ ಹತ್ರ ಬರ್ತಿತ್ತು. ಆಸ್ಪತ್ರೆಯ ಖರ್ಚು, ದಾಖಲೆಗಳು, ತಾಯಿ ಕಾರ್ಡು ಇವುಗಳಿಗೆ ಮರಳಿ ತಮ್ಮ ಊರಾದ ಇನಾಂ ವೀರಾಪುರಕ್ಕೆ ಬರ್ಬೇಕಾಯ್ತು. ಪೊಲೀಸರು ಈ ಹಿಂದೆ ಎರಡು ಕುಟುಂಬಗಳನ್ನ ಕರೆಸಿ ರಾಜಿ ಸಂಧಾನ ಮಾಡಿದ್ರು. ಇನ್ಮೇಲೆ ಇಬ್ಬರು ತಂಟೆಗೂ ಯಾರು ಹೋಗಬೇಡಿ ಅಂತ ಬರೆಸ್ಕೊಂಡಿದ್ರು. ಪಾಪ ಮಾನ್ಯ ಮತ್ತು ವಿವೇಕಾನಂದ ಅಂದುಕೊಂಡ್ರು, ಈಗ ಮದುವೆಯಾಗಿ ತಿಂಗಳುಗಳಾಗಿವೆ, ನಾನೀಗ ಗರ್ಭಿಣಿ, ಮೊಮ್ಮಗುವನ್ನಾದರೂ ನೋಡಿ ಕರಗಬಹುದು ಅಂತ. ಎಷ್ಟು ದೊಡ್ಡ ತಪ್ಪು ಗೊತ್ತಾದು. ಅವರು ಮರೆತಿದ್ದು ಒಂದೇ ವಿಷಯ, ಜಾತಿ ಎಂಬ ವಿಷ ಕುಡಿದವನಿಗೆ ಮಗಳ ಪ್ರೀತಿ ಕಾಣಲ್ಲ.
ಮೊಮ್ಮಗುವಿನ ಮುಖ ಕಾಣಲ್ಲ, ಅವನಿಗೆ ಕಾಣುವುದು ಕೇವಲ ತನ್ನ ಸುಳ್ಳು ಅಹಂಕಾರ. ಡಿಸೆಂಬರ್ ಇಪ್ಪತ್ತೊಂದು ಭಾನುವಾರ ಸಂಜೆ ಕತ್ತಲಾವರಿಸಿತ್ತು. ವಿವೇಕಾನಂದನ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ತಯಾರಿ ನಡೆಸ್ತಾ ಇದ್ರು. ಆಗ ಬಂತು ಆ ರಾಕ್ಷಸರ ಗುಂಪು. ಅವ್ರ ಕೈಯಲ್ಲಿ ಏನಿತ್ತು ಗೊತ್ತಾ? ಹೂವಿನ ಹಾರ ಅಲ್ಲ, ಕಬ್ಬಿಣದ ರಾಡ್ಗಳು, ಸ್ಪ್ರಿಂಕ್ಲರ್ ಪೈಪ್ಗಳು. prakashgouda patil ಮತ್ತು ಅವನ ಸಹೋದರರು, ಸಂಬಂಧಿಕರು ಒಟ್ಟು ಒಂದು ಗುಂಪು ವಿವೇಕಾನಂದನ ಮನೆಗೆ ನುಗ್ತಾರೆ. ಅಲ್ಲಿ ನಡೆದಿದ್ದು ಹಲ್ಲೆ ಅಲ್ಲ, ಅದು ಯುದ್ಧ. ಒಂದು ಅಸಹಾಯಕ ಕುಟುಂಬದ ಮೇಲೆ ನಡೆದ ಏಯ ಕೃತ್ಯ. ವಿವೇಕಾನಂದನ ತಂದೆ ತಾಯಿಯ ಮೇಲೆ ಹಲ್ಲೆ ಮಾಡಿದ್ರು, ವಿವೇಕಾನಂದನಿಗೆ ಒಡೆದಾಕಿದ್ರು. ಆದ್ರೆ ಆದ್ರೆ ಎದೆ ಒಡೆಯುವ ವಿಷಯ ಏನ್ ಗೊತ್ತಾ? ಅವರು ಗುರಿ ಮಾಡಿದ್ದು ಯಾರನ್ನ? ಆ ಗರ್ಭಿಣಿ ಮಾನ್ಯಳನ್ನು. ವರದಿಗಳ ಪ್ರಕಾರ ಅವರು ಆಕೆಯ ಹೊಟ್ಟೆಗೆ ಗುರಿ ಮಾಡಿದ್ರು ಎನ್ನಲಾಗ್ತಾ ಇದೆ. ಆಕೆ ಅಪ್ಪ ಬಿಟ್ಬಿಡು ಅಪ್ಪ, ನೋವಾಗ್ತಿದೆ ಅಂತ ಕಿರ್ಚಿರ್ಬೋದು. ಆದ್ರೆ ಆ ಅಪ್ಪ ಎನ್ನುವವನು ಆ ಕ್ಷಣದಲ್ಲಿ ಅಪ್ಪನಾಗಿರಲಿಲ್ಲ, ಯಮದೂತನಾಗಿದ್ದ. ತಲೆಗೆ ಬಲವಾದ ಪೆಟ್ಟು ಬಿತ್ತು. ರಕ್ತದ ಮಡುವಿನಲ್ಲಿ ಆಕೆ ಕುಸಿದು ಬಿದ್ಲು. ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ಕಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರು ಹೋರಾಡಿದ್ರು, ತಮ್ಮ ಶಕ್ತಿ ಮೀರಿ ಪ್ರಯತ್ನ ಪಟ್ರು. ಆದ್ರೆ ಆ ಪುಟ್ಟ ಜೀವ ಮತ್ತು ಆ ತಾಯಿ ಇಬ್ಬರು ವ್ಯವಸ್ಥೆಗೆ ಬಲಿಯಾದರು. ಯಾವ ವ್ಯವಸ್ಥೆ ಹೇಳಿ? ನಮ್ಮ ವ್ಯವಸ್ಥೆಗೆ. ನಾನ್ ಕೇಳ್ತೀನಿ, ಎಲ್ಲೋಯ್ತು ನಿಮ್ಮ ಕಾನೂನು? ಎಲ್ಲೋಯ್ತು ಪೊಲೀಸ್ ರಕ್ಷಣೆ? ಒಂದು ದಲಿತ ಕುಟುಂಬಕ್ಕೆ ಅಂತರ್ಜಾತಿ ವಿವಾಹವಾದ ಜೋಡಿಗೆ ರಕ್ಷಣೆ ಕೊಡಲು ನಮ್ಮ ಸಮಾಜ ಸೋತಿದ್ದು ಯಾಕೆ? ಸ್ನೇಹಿತರೆ, ನಾನೊಬ್ಬ ಪತ್ರಕರ್ತನಾಗಿ ಇವತ್ತು ಒಂದು ಮಾತು ಹೇಳಲೇಬೇಕು. ಭಾರತವನ್ನ ಯಾರು ಹೊಡಿತಾ ಇದ್ದಾರೆ? ಕೇವಲ ಗಡಿಯಲ್ಲಿರುವ ಶತ್ರುಗಳಲ್ಲ, ನಮ್ಮ ಒಳಗಿರುವ ಈ ಜಾತಿ ಎಂಬ ವಿಷ ಕ್ರಿಮಿಗಳು. ನಾವು ಹಿಂದೂಗಳು ಒಂದು ಅಂತ ಭಾಷಣ ಮಾಡ್ತೀವಿ, ವೇದಿಕೆ ಮೇಲೆ ನಿಂತು ಎಲ್ಲರೂ ಅಣ್ಣ ತಮ್ಮ ಅಂತೀವಿ. ಆದ್ರೆ ವಾಸ್ತವದಲ್ಲಿ ಒಬ್ಬ ಲಿಂಗಾಯತರ ಮಗಳು ದಲಿತನನ್ನ ಮದುವೆಯಾದ್ರೆ ಆಕೆಯ ತಂದೆಗೆ ಅವಳು ಮಗಳಾಗಿ ಕಾಣೋದಿಲ್ಲ, ಶತ್ರುವಾಗಿ ಕಾಣ್ತಾರೆ. ಇದೇನಾ ನಮ್ಮ ಸಂಸ್ಕೃತಿ? ಸನಾತನ ಧರ್ಮ ಇದನ್ನ ಕಲಿಸ್ತಾ ಇದೆಯಾ? ಖಂಡಿತ ಇಲ್ಲ. ಯಾವುದೇ ಧರ್ಮ ಗರ್ಭಿಣಿ ಸ್ತ್ರೀಯನ್ನ ಕೊಲ್ಲಲು ಹೇಳೋದಿಲ್ಲ. ಇದು ಧರ್ಮದ ಹೆಸರಿನಲ್ಲಿ ನಡೀತಾ ಇರುವಂತಹ ಅಧರ್ಮ. ಇದು ಆನರ್ ಕಿಲ್ಲಿಂಗ್ ಅಲ್ಲ, ಹಾರರ್ ಕಿಲ್ಲಿಂಗ್. ಇದರಲ್ಲಿ ಯಾವ ಹಾನರ್ ಸ್ವಂತ ಮಗಳನ್ನ ಕೊಂದು ಜೈಲಿಗೆ ಹೋಗುವುದರಲ್ಲಿ ಗೌರವ ಕಾಣಿಸ್ತಾ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಇದನ್ನ ಅವಳು ಮದುವೆ ಆಗಬಾರ್ದಿತ್ತು, ಬಿಟ್ಬಿಡ್ಬೇಕಿತ್ತು, ತಂದೆ ತಾಯಿಗೋಸ್ಕರ ತ್ಯಾಗ ಮಾಡ್ಬಿಡ್ಬೇಕಿತ್ತು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರಿಗೆ ನಾನು ಹೇಳ್ತೀನಿ, ಸಂವಿಧಾನಕ್ಕಿಂತ ದೊಡ್ಡದು ಯಾವ ಜಾತಿನೂ ಇಲ್ಲ. ಈ ದೇಶದ ಕಾನೂನಿಗಿಂತ ದೊಡ್ಡದು ಯಾವ ಕಾಪ್ ಪಂಚಾಯಿತಿಯಲ್ಲೂ ಇಲ್ಲ. prakashgouda patil ಮಾಡಿದ್ದು ಕೇವಲ ಕೊಲೆಯಲ್ಲ, ಅವನು ಭಾರತದ ಭವಿಷ್ಯದ ಪ್ರಜೆಯಾದ ಆ ಮಗುವನ್ನು ಕೊಂದಿದ್ದಾನೆ. ಇದು ದೇಶದ್ರೋಹಕ್ಕೆ ಸಮಾನವಾದ ಅಪರಾಧ. ಇವತ್ತು ಹುಬ್ಬಳ್ಳಿಯಲ್ಲಿ ದಲಿತ ಸಂಘಟನೆಗಳು ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ದಲಿತ ಸಂಘಟನೆಗಳು ರಸ್ತೆಗಿಳಿದಿವೆ. ಆದ್ರೆ ನನ್ನ ಪ್ರಶ್ನೆ, ಕೇವಲ ದಲಿತ ಸಂಘಟನೆಗಳು ಯಾಕೆ? ಯಾಕೆ ಮಠಾಧೀಶರುಗಳು ಹೊರಗೆ ಬಂದು ಇದನ್ನು ಖಂಡಿಸ್ತಾ ಇಲ್ಲ? ಯಾಕೆ ಹಿಂದೂ ಸಮಾಜೋತ್ಸವ ಮಾಡುವವರು ನಮ್ಮ ಮಗಳನ್ನ ಕೊಂದವನು ಹಿಂದುವಿಗೆ ಕಳಂಕ ಅಂತ ಘೋಷಣೆ ಮಾಡ್ತಾ ಇಲ್ಲ? ಅನ್ಯಾಯ ಆದಾಗ ಜಾತಿ ನೋಡಬೇಡಿ, ಅನ್ಯಾಯ ಆದಾಗ ಮನುಷ್ಯರಾಗಿ. ಸರ್ಕಾರಕ್ಕೆ ನಂದೊಂದು ನೇರ ಸವಾಲು, ಈ ಪ್ರಕರಣವನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಒಪ್ಪಿಸಬೇಕು. ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ಆಗುವಂತೆ ನೋಡಿಕೊಳ್ಳಬೇಕು. ಯಾಕಂದ್ರೆ ಒಬ್ಬ ತಂದೆ ಮಗಳನ್ನ ರಕ್ಷಕನಾಗಬೇಕು ಹೊರತು ಭಕ್ಷಕನಾದ ಅವನಿಗೆ ಉಳಿಯುವ ಹಕ್ಕಿಲ್ಲ. ಪ್ರತಿಯೊಂದು ಹಳ್ಳಿಗಳಲ್ಲೂ ಅಂತರ್ಜಾತಿ ವಿವಾಹದ ಜೋಡಿಗೆ ವಿಶೇಷ ರಕ್ಷಣೆ ನೀಡುವ ಸ್ಕ್ವಾಡ್ ರಚನೆ ಆಗಬೇಕು. ನೇಹಾ ಹಿರೇಮಠ ಹತ್ಯೆಯಾದಾಗ ಇಡೀ ದೇಶ ಕಣ್ಣೀರಾಕಿತ್ತು. ಆಗ ಲವ್ ಜಿಹಾದ್ ಆಯಾಮ ಇದೆ ಅಂತ ಎಲ್ಲರೂ ರೊಚ್ಚಿಗೆದ್ದಿದ್ರು. ಆದ್ರೆ ಇಲ್ಲಿ ಇಲ್ಲಿ ಕೊಂದವರು ಸ್ವಂತ ಮನೆಯವರು. ಈಗ ಯಾಕೆ ಮೌನ? ಆ ಮೌನವನ್ನ ಮುರಿಯಲೇಬೇಕು. ಕೊನೆಯದಾಗಿ ಮಾನ್ಯ ಪಾಪ ಸಹೋದರಿ, ನಿನ್ನನ್ನ ಉಳಿಸಿಕೊಳ್ಳಲು ಈ ಸಮಾಜ ಸೋತಿದೆ. ನಿನ್ನ ಹೊಟ್ಟೆಯಲ್ಲಿದ್ದ ಆ ಕಂದಮ್ಮ ಈ ಪ್ರಪಂಚವನ್ನ ನೋಡುವ ಮೊದಲೇ ಕಣ್ಣು ಮುಚ್ಚಿತ್ತು. ಬಹುಶಃ ಆ ಮಗು ಅಂದ್ಕೊಂಡಿರಬಹುದು ಅಥವಾ ಸಂಕಲ್ಪ ಇರಬಹುದು, ಇಂಥ ಕ್ರೂರಿಗಳು ಇರುವ ಪ್ರಪಂಚಕ್ಕೆ ನಾನು ಬರುವುದು ಬೇಡವೇ ಬೇಡ ಅಂತ. ವೀಕ್ಷಕರೇ, ಈ ವಿಡಿಯೋನ ಸುಮ್ಮನೆ ನೋಡಿ ಸ್ಕಿಪ್ ಮಾಡಬೇಡಿ. ಇದನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲಿಯವರೆಗೆ ಅಂದ್ರೆ ಇನ್ನು ಮುಂದೆ ಯಾವ ತಂದೆಯೂ ತನ್ನ ಮಗಳ ಮೇಲೆ ಕೈ ಎತ್ತಲು ನಡುಗಬೇಕು. ಜಾತಿಗಿಂತ ಮಗಳು ಮುಖ್ಯ, ಸಮಾಜಕ್ಕಿಂತ ಜೀವ ಮುಖ್ಯ ಎನ್ನುವ ಸಂದೇಶವನ್ನ ಸಾರುವ ಸಮಯ ಬಂದಿದೆ. ನಿಮ್ಮ ಅಭಿಪ್ರಾಯ ಏನು? ತಂದೆಗೆ ಯಾವ ಶಿಕ್ಷೆ ಆಗಬೇಕು? ಜಾತಿ ವ್ಯವಸ್ಥೆ ನಮ್ಮನ್ನ ಇನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ? ಎಷ್ಟು ದಿನ ಹೀಗೆ ಕೊಲ್ಬೇಕು? ಕಮೆಂಟ್ ಮಾಡಿ. ನಾನು ಪ್ರತಿಯೊಂದು ಕಮೆಂಟ್ ಅನ್ನು ಓದ್ತೇನೆ. ನಾನು ನಿಮ್ಮ ವಿಕಾಸ್ ಶಾಸ್ತ್ರಿ. ಸತ್ಯಕ್ಕಾಗಿ, ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.